ನನ್ನ ಮುದ್ದು ಗೆಳೆಯರೇ, ಸೀತಾದೇವಿ ಎಂಬ ವಂಶವಲ್ಲರಿಯಲ್ಲಿ ಪಲ್ಲವಿಸಿದಂತಹ ಕುಸುಮಗಳು, ಕುಶಲವರೆಂಬ ಕುಸುಮಗಳನ್ನು ಗುರುಗಳಾದಂತಹ ವಾಲ್ಮೀಕಿ ಮಹರ್ಷಿಗಳು ಸಾಕಿ ಸಲಹಿದವರಿದ್ದಾರೆ.
ಸರಿ.
ಅಣ್ಣನಾದಂತಹ ಲವ ಕುಶನು ಸಮಿತಿಗಳನ್ನು ತರುವುದಕ್ಕಾಗಿ ಕಾಡನ್ನು ಸೇರಿದ್ದಾನೆ. ವಾಲ್ಮೀಕಿ ಮಹರ್ಷಿಗಳು ಯಾಗ ನಿಮಿತ್ತವಾಗಿ ವರುಣಲೋಕವನ್ನು ಸೇರಿದ್ದಾರೆ. ಆದರೆ ಹೋಗುವಾಗ ಒಂದು ಮಾತನ್ನು ಹೇಳಿ ಹೋದರಲ್ಲ.
ಏನು?
ಏನು, ಈ ಹೂದೋಟವನ್ನು, ನಮ್ಮ ಉಪವನವನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು.
ಸರಿ.
ಇದನ್ನು ರಕ್ಷಿಸುವುದು ನಮ್ಮ ಎಲ್ಲರ ಕರ್ತವ್ಯವಾಗಿದೆ. ಹಾಗಾಗಿ ತಡ ಮಾಡುವುದು ಸರಿಯಲ್ಲ. ನೇರವಾಗಿ ಉಪವನದ ಕಡೆ ನಡಿ. ಓ ಗೆಳೆಯರೇ, ಏನಾಶ್ಚರ್ಯವಿದು! ಎಂದಿನಂತೆ ಇಂದು ಕೂಡ ಉಪವನವನ್ನು ಪ್ರವೇಶಿಸಿದ್ದೇವೆ.
ಹೌದು.
ಉಪವನವನ್ನು ಪೊಕ್ಕು ನೋಡುವಾಗ ಏನೋ ಒಂದು ವಿಚಿತ್ರ ನೋಡಿ ಅಲ್ಲಿಯಂತೆ.
ಬದಲಾವಣೆ ಕಾಣುತ್ತ
ಗಿಡ ಬರ ಬಳ್ಳಿಗಳೆಲ್ಲ ಕದಡಿ ಕಪ್ಪಾಗಿದೆ.
ಹೌದೌದು.
ಕೆರೆಯ ನೀರುಗಳೆಲ್ಲ ಕದಡಿ ಕಪ್ಪಾಗಿ ಹೋಗಿದೆ.
ಅಲ್ಲಲ್ಲಿ ಮಲಗಿದೆ.
ಹಾಗಾದರೆ ಈ ಕೃತ್ಯವನ್ನು ಎಸಗಿದ್ದು ಯಾರು?
ಯಾರೋ ಬಂದಿರ್ಬೇಕು.
ನೋಡಿ ಅಲ್ಲಿ.
ಏನದು?
ನೋಡಿ ಅಲ್ಲಂತೆ. ತುರಗ.
ತುರಗ.
ಎಂತ ಸಾಕು?
ಎತ್ತಣ ತುರಂಗವಿದು ಪೊಕ್ಕು ಪೂದೋಟಗಳ ಕತ್ತರಿಸಿ ಕಡಿಸಿ ತಿಂದೆನುದ. ಚಿತ್ತದಲ್ಲಿ ಮೋಬಿರುದ.
ಚಿತ್ತದಲ್ಲಿ ಗೋವಿಂದ ಹತ್ತಿರಕ್ಕೆ ಬಂದು ಲವ ಮಸ್ತಕದ ಲಿಪಿಯ ನೋಡಿದ, ಲಿಪಿಯ ಓದಿದನು.
ಓ ಗೆಳೆಯರೇ, ಇದಕ್ಕೆ ಸರಿಯಾದ ಉತ್ತರ ನಾವು ನಾವೇ ಮಾತಾಡಿಕೊಂಡು ಉತ್ತರವನ್ನು ನೀವು ಕೊಡುವುದಲ್ಲ. ದೂರದಲ್ಲಿ ಒಮ್ಮೆ ಕಣ್ಣು ಹಾಯಿಸಿಯಂತೆ. ಈ ರೀತಿಯಾದ ಕೃತ್ಯವನ್ನು ಎಸಗುವುದಕ್ಕೆ ಮೂಲ ಕಾರಣ ಯಾರು ಬಲ್ಲಿರಾ? ನೋಡಿ, ಅಲ್ಲೊಂದು ತುರಗವಿದೆ.
ತುರಗ.
ಈ ತುರಗವೇ ಈ ಕೃತ್ಯಕ್ಕೆ ಕಾರಣ.
ಎಲ್ಲ ಹಾಳು ಮಾಡಿ
ನಮ್ಮ ಹೂತೋಟವನ್ನೆಲ್ಲ ಬಗ್ಗು ಗಿಡ ಮರಗಳನ್ನ ಹಾಳು ಮಾಡಿ, ಹಾಳು ಮಾಡಿ ಕೃತ್ಯವನ್ನೆಸಗಿದೆ.
ಹೌದು.
ಹಾಗಾದರೆ ಅದೇನು ಅದೇನು ತುರಗದ ಹಣೆಯಲ್ಲೊಂದು ಪಳ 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 ಲಿಖಿತ ಒಂದು ಹೊಳೆಯುತ್ತಿದೆ. ಆದ್ದರಿಂದ ಆ ಲಿಖಿತವನ್ನು ತನ್ನಿ, ನಾನು ವಾಚಿಸುವೆ. ಓದುವೆಯಾ?
ಓದ್ಲಿಕ್ಕೆ ಬರುವುದಿಲ್ಲ ನಂಗೆ, ಬರೆಯಲಿಕ್ಕೆ ಮಾತ್ರ ಬರುವುದು.
ನಾನು ವಾಚಿಸುವೆ, ಸರಿಯಾಗಿ ಕೇಳಿ.
ವೀರ ವಿದರಣ ಶೂರ ವಿಜಯ ಗುಣಸಾರ ಸಾರರಾಮಗ ಧೀರ ಜಲಧಿ ಗಂಭೀರ ವೈರಿ ಮದ ಗಜ ಸಿಂಹವಾದವಾದಿತ ಸರ್ವ ಪೌರುಷಾಗಣಿ ರಾಮ ಬಳಿರೆ ನಿಸ್ಸೀಮೋ.
ಓಹೋ. ಓ ಗೆಳೆಯರೇ, ಮೊದಲಾಗಿ ಸ್ವಸ್ತಿ ಶ್ರೀ ಎಂಬ ಹಾಗೆ ನಮೋದಿಸಿದ್ದಾರೆ. ಹಾಗಾದರೆ ಶುಭ ಸೂಚನೆ ಇರಬಹುದಲ್ಲ. ಪವಿತ್ರವಾದ ಸವಿತೃ ವಂಶದಲ್ಲಿ ಮನುಕುಲಾಂಬರ ಭಾಸ್ಕರನಾಗಿ ಜನ್ಮವನ್ನಿತ್ತ ಶ್ರೀರಾಮಚಂದ್ರಮ ಅದೆಷ್ಟೋ ದೇವತೆಗಳಿಂದ ಪೂಜೆ ಪುನಸ್ಕಾರವನ್ನು ಪಡೆದುಕೊಂಡ ಸಾಕೇತಪುರದ ಸಾಮ್ರಾಟನಾದ ಶ್ರೀರಾಮಚಂದ್ರ ತಿಳಿಸುವುದೇನೆಂದರೆ, ಇನ್ನೊಮ್ಮೆ ರಾವಣಾದಿಯನ್ನು ಕೊಂದ ಕಾರಣದಿಂದ ಬ್ರಹ್ಮಹತ್ಯಾ ದೋಷ ಎಂಬುದು ಅವರ ಪಾಲಿಗೆ ಒದಗಿದೆ. ಬ್ರಹ್ಮಹತ್ಯೆ ದೋಷದ ನಿವಾರಣೆಗಾಗಿ ಅಶ್ವಮೇಧ ಎಂಬ ಯಾಗವನ್ನು ಕೈಗೊಂಡಿದ್ದಾರೆ. ಅಶ್ವಮೇಧ ಯಾಗದ ಸಲುವಾಗಿ ಕುದುರೆಯನ್ನು ಬಿಟ್ಟಿದ್ದಾರೆ. ಈ ಸಲುವಾಗಿ ಕುದುರೆ ನಾಡು ನಾಡನ್ನು ಸೇರುವಾಗ ಯಾವ ನಾಡಿನಲ್ಲಿ ಬಲವುಳ್ಳ ಭಟರು ಈ ಕುದುರೆಯನ್ನು ಕಟ್ಟಿ ಕಟ್ಟಿ ಕಾದಾಡಬೇಕಂತೆ. ಗೆಳೆಯರೇ, ಎಲ್ಲಾ ನಾಡಿನನ್ನು ಈ ಕುದುರೆ ಸೇರುವಾಗ ಎಲ್ಲಾ ನಾಡಿನ ಅರಸರಿಗೆ ಬಲವಿರುತ್ತದೆ?
ಇಲ್ಲ.
ಖಂಡಿತವಾಗಿ ಇರುವುದಿಲ್ಲ. ಬಲವಿಲ್ಲದ ಭಟರು ಏನು ಮಾಡಬೇಕು?
ಏನ್ ಮಾಡ್ಬೇಕು?
ಹಾಗಾದರೆ ಬಲ ಇದ್ದವರು ಕಾದಾಡಬೇಕು, ಬಲ ಇಲ್ಲದವರು ಕಪ್ಪ ಕಾಣಿಕೆಯನ್ನು ಕೊಡಬೇಕು. ಇವರನ್ನು ಶ್ರೀರಾಮಚಂದ್ರಮ ರಕ್ಷಿಸುತ್ತಾನೆ. ಬೇಡ ಬೇಡ.
ಬೇಡ. ಏನು ಆಶ್ಚರ್ಯ!
ಭೂತಳಗರುವರಗೆ ಮೇಲೆ ಎದುವರೆಂದರೆ ತಮಗೆ ಹೇಳುತ್ತಲಿ ಸೀತಾ ಅಂತನಗೋ.
ನನ್ನ ಮುದ್ದು ಗೆಳೆಯರೇ, ಲೇಖನವನ್ನು ಓದುವಾಗ ಕೋಪ ನೆತ್ತಿಗೇರುತ್ತಿದೆ.
ಹಾ.
ಯಾಕೆ ಬಲ್ಲಿರ?
ಯಾಕೆ?
ಏನೆಂದು ಅಂದುಕೊಂಡಿದ್ದಾನೆ ಈ ಶ್ರೀರಾಮಚಂದ್ರ?
ಏನು? ಹಾ.
ಶಕ್ತಿ ಎನ್ನುವುದು ಒಂದು ವರ್ಗಕ್ಕೋ ಅಥವಾ ಒಂದು ವ್ಯಕ್ತಿಗೂ ಸೀಮಿತವಾದದ್ದಲ್ಲ.
ಹಾ. ಹಾ.
ಹುಟ್ಟಿದಂತಹ ಮಗುವಿನಿಂದ ವಯೋವೃದ್ಧರವರೆಗೂ ಒಂದೊಂದು ರೀತಿಯ ಶಕ್ತಿ ಸಾಮರ್ಥ್ಯವಿರುತ್ತದೆ.
ಹಾ.
ಎಲ್ಲರಲ್ಲಿಯೂ ಒಂದೊಂದು ಪ್ರತಿಭೆ ಇರುತ್ತದೆ.
ಹಾ.
ಅದರಲ್ಲಿಯೂ ನಾನೇ ಶಕ್ತಿವಂತ, ನಾನೇ ಶೌರ್ಯವಂತ ಎಂಬುದಾಗಿ ಅಹಂ ಬಂದಿತೆ.
ಹಾ. ಹಾ.
ಗೆಳೆಯರೇ, ನಾವು ಇರುವುದು ಎಲ್ಲಿ?
ಮಿತ್ರ. ಇಲ್ಲಿ.
ವಾಲ್ಮೀಕಿ ಗುರುಗಳ ಆಶ್ರಮದಲ್ಲಿ.
ಹಾ.
ಹಾಗಾದರೆ ಬೇಕು ಬೇಕಾದಂತಹ ವಿದ್ಯೆಗಳನ್ನೆಲ್ಲ ಕರಗತ ಮಾಡಿಕೊಂಡವರಿದ್ದೇವೆ.
ಮತ್ತೆ? ಹಾ.
ವಾಲ್ಮೀಕಿ ಗುರುಗಳು ವಿದ್ಯೆಯನ್ನು ಧಾರೆ ಎರೆಯುತ್ತವರಿದ್ದಾರೆ.
ಹಾ.
ಆದ್ದರಿಂದ ನಮ್ಮಲ್ಲೂ ವಿಕ್ರಮವಿದೆ, ನಮ್ಮಲ್ಲೂ ಶಕ್ತಿ ಸಾಮರ್ಥ್ಯವಿದೆ, ನಮ್ಮಲ್ಲೂ ಪೌರುಷವಿದೆ ಎಂಬುದನ್ನು ಅವನಿಗೆ ತೋರಿಸಬೇಕು.
ಹಾ. ಹಾ. ಹೌದು.
ಹಾಗಾಗಿ ಏನ್ ಮಾಡೋದು?
ಏನ್ ಮಾಡುದು?
ಏನ್ ಮಾಡೋದು ಈಗ?
ಈ ಕುದುರೆಯನ್ನು ಕಟ್ಟುವುದೆಂದು ತೀರ್ಮಾನಕ್ಕೆ ಬಂದಿದ್ದೇನೆ.
ಹಾ. ಮಿತ್ರ, ಈ ಕುದುರೆಯನ್ನು ಕಟ್ಟಬೇಡ, ಕಷ್ಟ
ಯಾರು ನೀನು?
ಯಾಕೆ?
ಬಂದರೆ.
ಕಷ್ಟ ಬಂದರೆ
ಕಷ್ಟ ಬಂದ್ರೆ
ಈ ಕಾಣ ಹೋಗಲಿ ಮುಂದುವರಿಯಲು ತಾಗೋಪಿಸಿ ಬಿಡದಿದ್ದಲ್ಲಿ ಹತ್ತಿರ ನಿಂತು ನೋಡಿದನು ಸೀತಾನಂದನನು.
ಓ ಗೆಳೆಯರೇ, ಕುದುರೆಯನ್ನು ಕಟ್ಟುತ್ತೇನೆಂದು ಶೌರ್ಯದಿಂದ ನಾನು ಮುಂದುವರಿದಾಗ ಭಯಭೀತಿಗೊಂಡಿರೆ.
ಮಿತ್ರ. ಹಾ. ಹಾ. ಹೌದು.
ಮತ್ತೆ ಭಯಗೊಳ್ಳದಿರಿ, ಭಯಗೊಳ್ಳದಿರಿ, ಕಷ್ಟ ಬರುತ್ತೆ ಎಂಬ ಭಯ ನಿಮ್ಮಲ್ಲಿ ಬೇಡ.
ಹಾ. ಹಾ. ಹಾ.
ಆದ್ದರಿಂದ ಕುದುರೆಯನ್ನು ಕಟ್ಟುವುದು ಕಟ್ಟುವುದೇ.
ಹಾ. ಹಾ.
ಆದರೆ ಒಂದು ತೀರ್ಮಾನಕ್ಕೆ ಬಂದಿದ್ದೇನೆ.
ಏನು?
ಏನು?
ಈ ಪ್ರಾಣ ಹೋದರೂ ಸರಿ ಕುದುರೆಯನ್ನು ಕಟ್ಟುವೆ.
ಹಾ.
ತಾಯಿಯು ಗುರುಗಳು ಕೋಪಿಸದ ತೆರದಲ್ಲೇ ಕುದುರೆಯನ್ನು ಕಟ್ಟುವುದೇ.
ಮಿತ್ರ, ಕುದುರೆಗೆ ಅಂತ ಹೇಳ್ತೀಯಲ್ಲ, ಹಗ್ಗ ಇಲ್ಲಿಂದ.
ಕಟ್ಟುವುದಂದ್ರೆ ಅಕ್ಕೆ ಬೇರೆ ಎಲ್ಲಿ?
ಅದು ಅಲ್ಲಿ
ಹೊರಗದ ಕಟ್ಟಿ ಬಿಡದನು ಬಯಸಲೆಂದವ ರಾಮನಿಗೆ ಸೀತಾ ನಂದನನು ಓಡಿದರು.
ಓ ಗೆಳೆಯರೇ, ಕುದುರೆಯನ್ನು ಕಟ್ಟುವುದು ಯಾವುದರಲ್ಲೆಂಬ ಚಿಂತೆ ಅಲ್ಲ.
ಹೌದು, ಸ್ವಲ್ಪ ನಿಲ್ಲು, ನನ್ನ ಆಶ್ರಮಕ್ಕೆ ಹೋಗಿ.
ಏಯ್, ಇಲ್ಲಿ ಬರ.
ಈಗ ಅಷ್ಟು ಬೇಗ.
ಮೇಲೆ ಬಾ. ಎಲ್ಲಿಗೆ ಹೋಗುದು?
ಎಲ್ಲಿಗೆ?
ಹಗ್ಗ ತರ್ಲಿಕ್ಕೆ.
ಹಗ್ಗ ತರ್ಲಿಕ್ಕ? ಯಾರಿಗೆ? ನಿನ್ನಗ ಹಗ್ಗ?
ಅಲ್ಲ,
ಮತ್ತೆ?
ಏ ಮೂಡ, ನೀನು ಹಗ್ಗ ತರುವಷ್ಟರಲ್ಲಿ ಕುದುರೆ ಕಾದು ಕುಳಿತುಕೊಳ್ಳುತ್ತದೆ ಏನೋ.
ಮತ್ತೆ?
ಕುದುರೆ ನಿನ್ನ ಹಾಗೆಯಾ?
ಪರಿಚಯ ಇರ್ತದೆ.
ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಚಲಿಸುತ್ತದೆ.
ಮತ್ತೆ?
ಆದ್ದರಿಂದ ಹೋಗಿ ಬರುವುದೇನು ಬೇಡ. ದೂರದಲ್ಲಿ ಕಾಣುವಂತ ಮರದ ಬಳ್ಳಿ ಇದೆ. ಆ ಮರದ ಬಳ್ಳಿಯನ್ನು ಕೈಯಲ್ಲಿ ಹಿಡಿದು ಕುದುರೆಯ ಬಾಲಕ್ಕೆ ಕಟ್ಟಿ ಎಳೆದುಕೊಂಡು ಹೋಗೋಣ.
ಮತ್ತೆ?
ಹೇಳುವುದಕ್ಕೆ ಕೇಳುವುದಕ್ಕೆ ಯಾರು ಬರುತ್ತಾರೆ ಎಂಬುದನ್ನು ನೋಡೋಣ.
ಹೋಗೋಣ ಹೋಗೋಣ ಬಾ.